ಇವತ್ತು ಈ ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಮಂತ್ರಿ ಮಂಡಲದಲ್ಲಿರ್ತಕ್ಕಂಥ ಉನ್ನತ ಶಿಕ್ಷಣ ಸಚಿವರು ಅವರು ಈ ಉದ್ಯೋಗ ಮೇಳದ ಕುರಿತು ಬಹಳ ಲಘುವಾಗಿ ಮಾತನಾಡಿದರು ನನಗೆ ಆಶ್ಚರ್ಯ ಆಯಿತು ಅವರು ಆ ಇಂಡಸ್ಟ್ರಿಯಲ್ಲಿ ಮಸ್ತನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕರೆಂಟ್ ಕೊಡ್ಸೋಕ್ಕಾಗಲಿಲ್ಲ ಯಾವ ಪುರುಷಾರ್ಥಕ್ಕೆ ಉದ್ಯೋಗ ಮೇಳ ಆಡ್ತಾ ಇದ್ದಾರೆ ಹೇಳಿ ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಮೊದಲನೇ ಹಂತದಲ್ಲಿ ಐನೂರು ಹದಿನಾರು ಎಕರೆ ಏನು ಮಂಜೂರಾಗಿತ್ತು ಅದು ಬಡಾವಣೆಗಳು ಆಯಿತು ಆನಂತರ ನನ್ನ ಕಾಲದಲ್ಲಿ ಎರಡನೇ ಹಂತ ಮೂರನೇ ಹಂತ ಆಯಿತು ಎರಡನೇ ಹಂತದಲ್ಲಿ ಇವತ್ತು ರಸ್ತೆಗಳು ನಿರ್ಮಾಣ ಆಗಿದೆ ಅಲ್ಲಿ ಯಾಕಂದರೆ ಕೆ ಡಿ ಬಿ ಅವರು ಒಂದು ಲೇಔಟ್ ಅವ್ರ ಜವಾಬ್ದಾರಿ ಇರುತ್ತೆ ಸುಮ್ಮನೆ ಯಾರು ಕಂಪನಿಗಳು ಯಾರು ಬರೋದಿಲ್ಲ ಆದ್ರೆ ಅಲ್ಲಿ ಒಂದು ಎರಡನೇ ಹಂತದಲ್ಲಿ ಸಬ್ ಸ್ಟೇಷನ್ ಬೇಕಾಗಿತ್ತು ಆ ಸಬ್ ಸಬ್ ಕಾಲದಲ್ಲಿ ಆ ಒಂದು ಎರಡು ಎಕರೆ ಜಾಗವನ್ನು ಕೊಟ್ಟಿದ್ವಿ ಅಂದ್ರೆ ಅವ್ರು ಮಾಸ್ಟರ್ ಪ್ಲಾನ್ ಅಲ್ಲಿ ಎರಡು ಎಕರೆ ಜಾಗವನ್ನ ಗುರುತಿಸಿದ್ರು ಯಾವ ಜಾಗವನ್ನ ಗುರುತಿಸಿದ್ರು ಅಲ್ಲಿ ಲಿಟಿಗೇಷನ್ ಆಗಿ ರೈತರು ಒಪ್ಪಲಿಲ್ಲ ನಮಗ್ ಜಾಸ್ತಿ ಬೆಲೆ ಬೇಕು ಅಥವಾ ಬೇರೆ ಬೇರೆ ಲಿಟಿಗೇಷನ್ ಇಂದ ಆಗಲಿಲ್ಲ ಅದತ್ರ ಸುಮಾರು ದಿನಗಳು ಹೇಳ್ಕೊಂಡು ಹೋಯಿತು ನಾನು ಕೆ ಎನ್ ಡಿ ಬಿ ಕಮಿಷನರ್ ಅವರು ಮಾತನಾಡಿ ಆವತ್ತಿನ ಸಚಿವರಿಗೂ ಕೂಡ ಮಾತನಾಡಿ ಇದು ಆಗೋದಿಲ್ಲ ಇದನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತೇಳಿ ಬೇರೆ ಕಡೆ ಸ್ಥಳಾಂತರ ಮಾಡಿ ಸಬ್ ಆಯ್ತು ಆಯಿತು ಸ್ಟೇಷನ್ ಆಯಿತು ಇನ್ನು ಅದನ್ನು ಉದ್ಘಾಟನೆ ಮಾಡಬೇಕಂದ್ರೆ ಚುನಾವಣೆ ಇವರು ಬಂದ ಮೇಲೆ ಅದು ಚಾರ್ಜ್ ಮಾಡ್ತಾರೆ ಅದಕ್ಕೆ ಇದು ಕರೆಂಟ್ ಮಾಡೋಕ್ಕಾಗಿಲ್ಲ ಇದು ಯಾವ ಪುರುಷಾರ್ಥಕ್ಕೆ ಉದ್ಯೋಗ ವೇಳಾ ಅನ್ನುವಂಥದ್ದು ಇವತ್ತು ಅಲ್ಲಿ ಎರಡನೇ ಅಂತ ಮೂರನೇ ಅಂತ ಇವತ್ತು ನನ್ನ ಕಾಲದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಾವಿರದ ಐನೂರು ಎಕರೆ ಸಾವಿರದ ಐನೂರು ಎಕರೆ ನೋಟಿಫಿಕೇಶನ್ ಆಯಿತು ಎರಡು ಸಾವಿರದ ಇಪ್ಪತ್ತೆರಡು ಇವರು ಆ ಚಂಗಂಕೋಟೆ ಹತ್ರ ಹೋಗಿ ಏನು ಹಿಂದಿದ್ದೆಲ್ಲ ಮಾತಾಡಿ ರೈತರನ್ನೆಲ್ಲ ಇದು ಮಾಡಿ ತೊಂದರೆ ಮಾಡಿ ಬಹಳ ಇದು ಮಾಡ್ ರಿಕಟ್ಗಳು ಮಾಡಿದ್ರು ನಿಮ್ಗೆ ಇಲ್ಲಿ ಮೂರನೇ ಹಂತದಲ್ಲಿ ಸಾವಿರದ ಐನೂರು ಎಕರೆ ಇತ್ತು ಸಾವಿರದ ನೂರ ಐವತ್ತು ಎಕರೆ ಇಳುವಳಿ ಜಮೀನುಗಳು ಮುನ್ನೂರ ಐವತ್ತು ಅಲ್ಲಿ ಬಹುಶಃ ಕರಾಬಿನಲ್ಲಿ ಕೂಡ ಇವತ್ತು ಬಹಳ ರೈತರು ಜಮೀನು ಉಳುಮೆ ಮಾಡಿಕೊಂಡು ಗಿಡ ಮರ ಬೆಳೆಸಿಕೊಂಡು ಇವತ್ತು ಇವರು ನಂತರ ಹೋಗಿ ನಾನ್ ಒಂದೇ ಸ್ಥಳದಲ್ಲಿ ಚಕ್ರಗಳು ಕೊಡಿಸ್ತೀವಿ ಅಂತ ಹೇಳಿದ್ರು ಇವತ್ತ ಚಕ್ರ ಆಗಲಿಲ್ಲ ಆದ್ರೆ ಇಂತ ಕೆಲಸ ಇವತ್ತು ಮೂರನೇ ಹಂತದಲ್ಲಿ ಅಲ್ಲಿ ರೈತರನ್ನ ಎತ್ತಿ ನೀವು ಜಮೀನು ಕೊಡಬೇಡ್ರಿ ಯಾಕಂದ್ರೆ ನಮ್ ಕಾಲದಲ್ಲಿ ಆಗಿದ್ದು ಸಾವಿರದ ಐನೂರು ಎಕರೆ ನೀವು ಜನ್ಮಕೋಟೆ ಹೋಗಿ ಅಲ್ಲಿ ಏನೇನೋ ಮಾಡಬಹುದು ಆದ್ರೆ ನೀವು ಒಂದ್ ಕಡೆ ಹೇಳ್ತೀರಾ ಇಂಡಸ್ಟ್ರಿಗಳನ್ನ ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಇಲ್ಲಿ ಇರ್ತಕ್ಕಂಥ ಇಲ್ಲ ಕಾರಣ ಜೆ ಕೆ ಕೃಷ್ಣ ರೆಡ್ಡಿ ಅವರು ಇದ್ದಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಧಿಸೂಚನೆ ಹೊರಡಿಸಿದ್ರು ಇದು ಅವ್ರ ಕಾಲದೇ ಮಾಡಿದ್ದು ಅಂತ ಹೆಸರು ಬರಬಾರದು ಅಂತ ಹೇಳಿ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ನಿಮಗೆ ಬಿಡದೆ ಇವತ್ತು ಕೂಡ ಬಿದ್ದಿದೆ ಇವತ್ತು ಆ ಮೂರನೇ ಹಂತದಲ್ಲಿ ಹಲಸೂರ್ ದಿನ ಇರ್ಬೋದು ಚಿಕ್ಕಂಬಡಿ ಇರ್ಬೋದು ಮತ್ತು ಬೊರಮಡಗು ಇರ್ಬೋದು ಜಂಗಮ ಇರ್ಬೋದು ಮಸ್ತೇನಹಳ್ಳಿ ಇರ್ಬೋದು ಮಲ್ಲಿಕಾಪುರ ಇರ್ಬೋದು ಕಳಗುವಾರ ಇರ್ಬೋದು ಆ ಭಾಗದಲ್ಲಿ ಇವರೇ ಎಲ್ಲ ಇವರು ಗೆದ್ದಾದ ನಂತರ ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಎಷ್ಟು ತೊಂದರೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ನಾನು ಇವತ್ತಿಗೆ ಇಷ್ಟು ನಿಲ್ಲಿಸ್ತೇನೆ ಇವರ ವಿಚಾರವಾಗಿ ಮುಂದಿನ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಇದರ ವಿಚಾರವಾಗಿ ಹೆಚ್ಚು ಮಾತನಾಡಿ ಸಾರ್ವಜನಿಕರಿಗೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನು ತಿಳಿಸ್ತೇನೆ ಸೃಷ್ಟಿ ಎಂಟರ್ಪ್ರೈಸಸ್ ವಿಭ್ರಾಂತ್ ಇಂಟೀರಿಯರ್ ಆ್ಯಂಡ್ ಡಿಸೈನರ್ಸ್ ಈರುಳ್ಳಿ ಬಜಾರ್ ಚಳ್ಳೂರು ರಸ್ತೆ ಚಿಂತಾಮಣಿ ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು ಯು ಪಿ ವಿ ಸಿ ಮತ್ತು ಸಾಪಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು ನಾಲ್ಕು ಸೊನ್ನೆಗೆ ಸಂಪರ್ಕಿಸಬಹುದು